ಬುಡ ಕಿತ್ ನೋಡಿದ್ರೆ ಇಲ್ಲಿ ಗಂಟು ಗಂಟಾಗಿರುತ್ತೆ. ಕಟ್ ಮಾಡುವಾಗ ಯಾವುದೇ ಕಾರಣಕ್ಕೂ ಆ ಗಿಡಗಳಿಗೆ, ಅಡಿಕೆ ಗಿಡ ಬುಡಕ್ಕೆಲ್ಲ ಟಚ್ ಆಗ್ಬಾರ್ದು. ಇದೊಂದು ಮಾಡೋದು ನಮ್ಮ ಪುರಾತನ ಕಾಲದಿಂದ ಬಂದಿರುವಂತದ್ದು. ಇತ್ತೀಚೆಗೆ ಮಾತ್ರ ಗೌರ್ಮೆಂಟ್ ಗೊಬ್ಬರವನ್ನು, ಸರ್ಕಾರಿ ಗೊಬ್ಬರ ಬಳಸ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಈ ರೀತಿ ಹೂವ ಬಿಡುತ್ತೆ. ಎಲ್ಲ ರೈತ ಬಂದವರಿಗೂ ನಮಸ್ಕಾರ. ಕೃಷಿಯ ಕನಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಹಿಂದೆ ನಮ್ಮ ಚಾನಲಲ್ಲಿ ಸೆಣಬು ಬೆಳೆಯೋ ವಿಧಾನದ ಬಗ್ಗೆ ನಾವೊಂದು ವಿಡಿಯೋ ಮಾಡಿದ್ವಿ. ಅದು ವಿಡಿಯೋ ಮಾಡಿ ಸುಮಾರು ಒಂದು ನಲವತ್ತರಿಂದ ಐವತ್ತು ದಿನ ಆಗಿದೆ. ಇವತ್ತಿನಿಂದ ನಾವು ಬೆಳೆದಿರೋಂಥ ಸೆಣಬು ಕಟಾವು ಮಾಡೋ ಒಂದು ಟೈಮ್ ಬಂದಿದೆ. ಅದು ನಮಗೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಇಲ್ಲಿ ನೋಡಿ, ನಾವು ಒಂದು ಸೆಣಬು ಬೆಳೆದ ಒಂದು ನಲವತ್ತರಿಂದ ಐವತ್ತು ದಿನದ ಒಳಗಡೆ ನಮಗೆ ಕರೆಕ್ಟಾಗಿ ಇಲ್ಲಿ ನೋಡಿ ಸ್ನೇಹಿತರೆ, ಈ ರೀತಿ ಹೂವು ಬಿಡುತ್ತೆ. ಈ ಹೂವು ಬಿಟ್ಟ ನಂತರ ನಮಗೆ ಅದೊಂದು ಆ ಒಂದು ಎಂಥದ್ದು ಗೊಬ್ಬರ ಮಾಡುವಂತ ಆ ಸ್ಟೇಜಿಗೆ ಬಂದಿದೆ ಅಂತ ನಾವು ಅನ್ಕೊಂಡು, ಮತ್ತೆ ಅದೇ ರೀತಿ ಇಲ್ಲಿ ನೋಡಿ, ಈ ರೀತಿ ನೀವು ಬುಡ ಬುಡ ಕಿತ್ ನೋಡಿದ್ರೆ ಇಲ್ಲಿ ಗಂಟು ಗಂಟಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈಗ ನಲವತ್ತರಿಂದ ಐವತ್ತು ದಿನಕ್ಕೆ ನಮ್ಮ ತೋಟದಲ್ಲೂ ಹೂವು ಬಿಟ್ಟಿತ್ತು, ಮತ್ತೆ ಬುಡದಲ್ಲಿ ಒಂದು ಗಂಟು ಗಂಟು ಆ ಒಂದು ಸ್ಟೇಜಿಗೆ ಬಂದಿತ್ತು. ಹಾಗಾಗಿ ನಾವು ಇವತ್ತು ಮಾರ್ನಿಂಗ್ ಎಲ್ಲ ಟ್ರ್ಯಾಕ್ಟರ್ ಓಡಿಸಿದೀವಿ. ಈಗ ಹೇಗೆ ಏನಕ್ಕಪ್ಪ ಈಗ ನಾವು ಟ್ರ್ಯಾಕ್ಟರ್ ಓಡಿಸಿದೀವಿ ಅಂದ್ರೆ, ಮಣ್ಣಲ್ಲಿ ತೇವಾಂಶನೂ ಕಡಿಮೆ ಇದೆ. ಈ ಒಂದು ಸೆಣಬು ನಾವು ಟ್ರ್ಯಾಕ್ಟರ್ ಓಡಿಸುವಾಗ ಮಣ್ಣಲ್ಲಿ ತೇವಾಂಶನೂ ಕಡಿಮೆ ಇರಬೇಕು. ಆಗ ನಾವು ಕರೆಕ್ಟಾಗಿ ಟ್ರ್ಯಾಕ್ಟರ್ ಓಡಿಸಿದ್ರೆ ಅದು ಮಣ್ಣಲ್ಲಿ ಮಿಕ್ಸಪ್ ಆಗಿ ಫುಲ್ ನಮಗೆ ಹಸಿರೆಲೆ ಗೊಬ್ಬರ ಮತ್ತೆ ಸಾವಯವ ಗೊಬ್ಬರ ಈ ಟೈಪು ಆಗಿ ಒಳ್ಳೆ ಆ, ಗಿಡಗಳಿಗೆ ಫಲವತ್ತತೆ ಸಿಗುತ್ತೆ. ಇಲ್ಲಿ ಬನ್ನಿ ಸ್ನೇಹಿತರೆ, ನೋಡಿ ಇಲ್ಲಿ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ಕೆಲವೊಂದು ಗಿಡ, ಏನು ಎರಡು ಗಿಡಗಳ ನಡುವೆ ಕರೆಕ್ಟಾಗಿ ಟ್ರ್ಯಾಕ್ಟರ್ ಕಟಾವಾಗಿದೆ ಅಲ್ವಾ, ಅದೆಲ್ಲ ಕರೆಕ್ಟಾಗಿ ಮಿಕ್ಸಪ್ ಆಗಿ ನಮಗೆ ಒಳ್ಳೆ ಗೊಬ್ಬರ ಆಗುತ್ತೆ. ಆದ್ರೆ ಗಿಡದ ಬುಡದಲ್ಲಿರುವಂತದನ್ನ ನಾವು ಅದನ್ನ ಈ ರೀತಿ ಕತ್ತಿನೋ ಅಥವಾ ಇನ್ನೊಂದು ಯಾವ್ದೋ ಒಂದು ಸಲಕರಣೆ ಯೂಸ್ ಮಾಡಿ ನಾವು ಕಟ್ ಮಾಡಿದ್ರೆ ಅದು ಕರೆಕ್ಟಾಗಿ ಒಂದು ಗೊಬ್ಬರ ಸಿಗುತ್ತೆ ನಮ್ಗೆ. ನಾವು ಇದು ಕಟ್ ಮಾಡುವಾಗ ಯಾವುದೇ ಕಾರಣಕ್ಕೂ ಆ ಗಿಡಗಳಿಗೆ, ಅಡಿಕೆ ಗಿಡ ಬುಡಕ್ಕೆಲ್ಲ ಟಚ್ ಆಗಬಾರ್ದು. ಆ ನೋಡಿ ಸ್ನೇಹಿತರೆ, ಇದೊಂದು ಸಾವಯವ ಗೊಬ್ಬರ ಆಗ್ಲಿ ಹಸಿರೆಲೆ ಗೊಬ್ಬರ ಆಗ್ಲಿ ಇದೊಂದು ಮಾಡೋದು ನಮ್ಮ ಪುರಾತನ ಕಾಲದಿಂದ ಬಂದಿರುವಂತದ್ದು. ರೈತರು ಇತ್ತೀಚೆಗೆ ಮಾತ್ರ ಗೌರ್ಮೆಂಟ್ ಗೊಬ್ಬರವನ್ನು, ಸರ್ಕಾರಿ ಗೊಬ್ಬರ ಬಳಸ್ತಾ ಇದ್ದಾರೆ. ಬಟ್ ಇದಕ್ಕಿಂತ ಮುಂಚಿತವಾಗಿ ಎಲ್ಲರೂ ಈ ರೀತಿ ಈ ಹುರುಳಿ ಆಗಿರ್ಬೋದು, ಅಲಸಂದೆ ಆಗಿರ್ಬೋದು, ಮತ್ತೆ ಆ ಎಂಥದ್ದು ಕುರ್ಶೇಣಿ ಆಗಿರ್ಬೋದು, ಇದನ್ಗಳನ್ನು ತೋಟ ಹೊಲಗಳಲ್ಲಿ ಬಳಸಿ ಗೊಬ್ಬರ ಮಾಡ್ತಾ ಇದ್ದು. ಈಗ ಅದೇ ರೀತಿ ನಾವು ಕೂಡ ಈಗ ನಮ್ಮ ಇದರಲ್ಲಿ ಸೆಣಬನ್ನ ಬೆಳೆದಿದ್ದೀವಿ. ಈಗ ಇದಾದ ಕೂಡಲೇ ನಾನು ಇನ್ನೊಂದು ಹದಿನೈದು ದಿನದ ನಂತರ ನಾನು ಕೂಡ ಇದರಲ್ಲಿ ಮತ್ತೆ ಹುರುಳಿ ಹಾಕ್ಬೇಕಂತ ಇದ್ದೇನೆ. ಒಂದು ಒಳ್ಳೆ ಉತ್ತಮ ರೀತಿಯಾದ ಗೊಬ್ಬರ ಆಗುತ್ತೆ. ಹಾಗಾಗಿ ಇದು ನಾವು ಬೆಳೆಯೋದು ಮುಖ್ಯ ಅಲ್ಲ, ಅದನ್ನು ಯಾವ ಸ್ಟೇಜಲ್ಲಿ ನಾವು ಟ್ರ್ಯಾಕ್ಟರ್ ಓಡಿಸ್ಬೇಕು, ಅದನ್ನು ಮಿಕ್ಸ್ ಮಾಡಬೇಕು, ಮತ್ತೆ ಅದನ್ನು ನಾವು ಕರೆಕ್ಟಾಗಿ ತಿಳ್ಕೋಬೇಕು. ನಾವು ಹಾಕಿದ್ದು, ನಾವು ಬೆಳೆದಿರೋಂಥ ಆ ಏನು ಬೀಜನ ಬಿತ್ತನೆ ಮಾಡಿರ್ತೀವಲ್ಲ ಸೆಣಬು ಬೀಜ, ಅದಾದ ಒಂದು ನಲವತ್ತರಿಂದ ನಲವತ್ತೈದು ದಿನ ನಲವತ್ತೈದು ದಿನ ನಂತರ ನಮಗೆ ಹೂವು ಬಿಡುವಂಥ ಸ್ಟೇಜು, ಮತ್ತೆ ಬುಡದಲ್ಲಿ ಒಂದು ಇದು ಎಂಥದ್ದು ಗಣ್ಣು ಗಣ್ಣು ಟೈಪ್ ಆಗಿರುತ್ತೆ. ಆ ಟೈಮಲ್ಲಿ ನಾವು ಕರೆಕ್ಟಾಗಿ, ಮತ್ತೆ ನೆಲದಲ್ಲಿ ತೇವಾಂಶನೂ ಕಡಿಮೆ ಇರಬೇಕು. ಅದು ಹೆಚ್ಚಿನ ತೇವಾಂಶ ಇದ್ರೆ ಮತ್ತೆ ಅದು ಕೊಳಿಲಿಕ್ಕೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಮೀಡಿಯಮ್ ಆಗಿ ತೇವಾಂಶ ಇರಬೇಕು. ಅಂತ ಟೈಮ್ ನೋಡಿಕೊಂಡು ನಾವೊಂದು ಟ್ಯಾಕ್ಟ್ರಿ ಓಡಿಸಿದ್ರೆ ತುಂಬಾ ಅದ್ಭುತವಾಗಿ ಒಂದು ಗೊಬ್ಬರ ಆಗಿ ಮತ್ತೆ ನಮಗೆ ಒಂದು ಎಂಥದ್ದು ಆ ಹಸಿರೆಲೆ ಗೊಬ್ಬರ ಅಥವಾ ಸಾವಯವ ಗೊಬ್ಬರ ಈ ರೀತಿ ಆಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಸುಮಾರು ನಮ್ದು ಒಂದು ಎರಡು ಎಕರೆ ಇದೆ. ಎರಡು ಎಕರೆಗೆ ನಾವು ಬಿತ್ತನೆ ಮಾಡುವಾಗ ಸುಮಾರು ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಕೆಜಿ ಸೆಣಬು ಬೆಳಿಬೇಕು ನಾವು. ನಾವು ಎರಡು ಎಕರೆಗೆ ಐವತ್ತು ಕೆಜಿ ಸೆಣಬು ಬೀಜ ತಂದು ನಾವು ಬಿತ್ತನೆ ಮಾಡಿದ್ದೀವಿ. ಹಾಗಾಗಿ ಈಗ ಒಂದು ಉತ್ತಮ ರೀತಿಯಲ್ಲಿ ನಮಗೆ ಗೊಬ್ಬರ ಆಗ್ಬೋದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಆಗುತ್ತೆ, ಚೆನ್ನಾಗಿ ಆಗಿದೆ. ಒಳ್ಳೆ ನೆಲದಲ್ಲಿ ತೇವಾಂಶನು ಕರೆಕ್ಟಾಗಿ ಇದಕ್ಕೆ ಏನ್ ಬೇಕೋ ಆ ಲಿಮಿಟಲ್ಲಿ ತೇವಾಂಶನೂ ಇದೆ. ಮತ್ತೆ ಗಿ ನಾವು ಈ ಸೆಣಬು ಕೂಡ ಒಳ್ಳೆ ಒಂದು ಸ್ಟೇಜಲ್ಲಿ ಇದೆ, ಹೂವು ಬಿಡುವಂತ ಸ್ಟೇಜ್. ಈ ಸ್ಟೇಜಲ್ಲಿ ನಾವು ಇದನ್ನ ಈ ರೀತಿ ಕಟ್ ಮಾಡಿಸಿ ಅಥವಾ ಟ್ರ್ಯಾಕ್ಟ್ರಿಂದ ಮಣ್ಣಲ್ಲಿ ಮಿಕ್ಸ್ ಮಾಡಿಸಿರೋ ಕಾರಣ ಒಳ್ಳೆ ಗೊಬ್ಬರ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾವಿದ್ದೀವಿ. ಹಾಗಾಗಿ ಯಾರೋ ಒಬ್ರು ಎಲ್ಲರೂ ಯಾರಾದ್ರೂ ಸೆಣಬು ಎಲ್ಲ ಬೆಳೀತಾ ಇದ್ರೆ ಅದನ್ನ ಕರೆಕ್ಟಾಗಿ ನಿಮ್ಮ ಒಂದು ನೀವು ಬಿತ್ತನೆ ಮಾಡಿದ ಒಂದು ನಲವತ್ತೈದರಿಂದ ಐವತ್ತು ದಿನ ಆ ಸ್ಟೇಜ್ ನೋಡ್ಕೊಂಡು ಆ ಹೂವ ನೋಡ್ಕೊಳ್ಳಿ, ಮೇಲೆ ಹೂವ. ಮತ್ತೆ ಕೆಲವೊಂದು ಗಿಡಗಳು ನೀವು ಬುಡ ಕಿತ್ತಾಗ ಅದ್ರಲ್ಲಿ ಚಿಕ್ಕ ಚಿಕ್ಕ ಗಣ್ಣಿರುತ್ತೆ ಆ ಟೈಮು. ಮತ್ತೆ ತೋಟದಲ್ಲಿ ಸ್ವಲ್ಪ ಆ, ಇದು ಎಂಥದ್ದು ಮಣ್ಣಲ್ಲಿ ತೇವಾಂಶ ಅದೆಲ್ಲ ಸರಿಯಾಗಿ ನೋಡ್ಕೊಂಡು ನೀವು ಟ್ರ್ಯಾಕ್ಟರ್ ಓಡಿಸಿ ಎಲ್ಲ ಮಿಕ್ಸಪ್ ಮಾಡಿ ಒಳ್ಳೆ ಗೊಬ್ಬರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಂದು ಚಿಕ್ಕ ಮಾಹಿತಿ ಕೊಟ್ಟಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
In audio.